ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಲ್ಯಾಣ್ ಮಟ್ಕಾಗೆ ಸ್ವಾಗತ. ಫ್ರೆಂಡ್ಸ್, ನಿಮಗೆ ಇಲ್ಲಿ ಮಂಗಳವಾರ ದಿನ, ಈ ಮಂಗಳವಾರ ದಿನ ಈ ಬಾಕ್ಸ್ನಲ್ಲಿ ಓಪನ್ ಏನು ಬರುತ್ತೆ, ಕ್ಲೋಸ್ ಏನು ಬರುತ್ತೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲದ್ರೂ ಕೂಡ ಫಿಫ್ಟಿ ಪರ್ಸೆಂಟ್, ಐವತ್ತು ಪರ್ಸೆಂಟ್ ಪಾಸ್ ಆಗುವಂಥ ಚಾನ್ಸಸ್ ನಂಬರ್ ಕೊಡ್ತೀನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿದರೆ ನನ್ನ ವಿಡಿಯೋ ಡೈಲಿ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಡೈಲಿ ಬರುತ್ತೆ, ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನೊಂದು ಈ ಒಂದು ಕನ್ನಡದಲ್ಲಿ ನಿಮಗೆ ಮಟ್ಕಾ ಟಿಪ್ಸ್ ನಿಮಗೆ ವಿಡಿಯೋ ಸಿಗುತ್ತಾ ಸಿಗುತ್ತೆ ಫ್ರೆಂಡ್, ನೋಟಿಫಿಕೇಷನ್ ಮೂಲಕ. ಫ್ರೆಂಡ್ ಬನ್ನಿ ಫ್ರೆಂಡ್, ಇಲ್ಲಿ ಮಂಗಳವಾರ ದಿನ ಏನು ಬರುತ್ತೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಹದಿಮೂರು ಇದೆ, ಇಲ್ಲಿ ಒಂದು ಓಪನ್ ಇದೆ, ಇಲ್ಲಿ ಒಂದು ಓಪನ್ನ ಒಂದು ಮನಿ ಜಂಪ್ ತೊಗೊಂಡು ಆರು ಓಪನ್, ಅಂದರೆ ಒಂದು ಅಪೋಸಿಟ್ ಇಲ್ಲಿ ಆರಿದೆ ನೋಡ್ಕೊಳ್ಳಿ. ಇಲ್ಲಿ ಒಂದು ಅಪೋಸಿಟ್ಟು ಆರಿದೆ. ಹಾಗೆ ಇಲ್ಲಿ ಇಪ್ಪತ್ತ್ಮೂರು ಇದೆ ನೋಡ್ಕೊಳ್ಳಿ. ಇಲ್ಲಿ ಎರಡು ಓಪನ್ ಇದೆ, ಇಲ್ಲಿ ಎರಡು ಅಪೋಸಿಟ್ ಇಲ್ಲಿ ಏಳಾಗುತ್ತೆ. ಇಲ್ಲಿ ಏಳು ಓಪನ್ ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್. ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ಒನ್ ಇದೆ, ಒನ್ ಒನ್ ಅಪೋಸಿಟ್ ಸಿಕ್ಸ್ ಆಯಿತಾ, ಸಿಕ್ಸ್. ಇದು ಒಂದು ಗೇಮ್ ಆಯಿತು, ಒಂದು ಸ್ಟೆಪ್ ಬಿಟ್ಟು ಒಂದು ಗೇಮ್ ಆಯಿತು. ಇಲ್ಲಿ ಎರಡು ಓಪನ್ ಇದೆ, ಇಲ್ಲಿ ಎರಡು ಓಪನ್, ಎರಡು ಟೂ ಅಪೋಸಿಟ್ ಸೆವೆನ್ ಆಗುತ್ತೆ, ಅಂದರೆ ಏಳು ಆಗುತ್ತೆ. ಇಲ್ಲಿ ಬಂದುಬಿಟ್ಟು ಏಳು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿಗೆ ನಾನು ಸೈಡ್ಗೆ ಏಳು ಓಪನ್ ಬರ್ಕೊತೀನಿ, ಇಲ್ಲಿ ಏಳು ಬರ್ಕೊತೀನಿ. ನೆಕ್ಸ್ಟ್ ನಿಮಗೆ ಇಲ್ಲಿ ಇದ್ರ ಜೊತೆಗೆ ಇನ್ನೊಂದು ಕೂಡ ಓಪನ್ ಕೊಡ್ತೀನಿ ಫ್ರೆಂಡ್. ಫ್ರೆಂಡ್ ಇಲ್ಲಿ ನೋಡ್ಕೋಬೋದು, ಇಲ್ಲಿ ನೋಡ್ಕೋಬೋದು ಎರಡು ಮೂರು ಐದು, ಎರಡು ಮೂರು ಐದಾ. ಆಮೇಲೆ ಇಲ್ಲಿ ನೋಡ್ಕೋಬೋದು ನೀವು ಜೀರೋ ಇದೆ, ಜೀರೋ ಇದೆಯಲ್ಲ, ಬರೀ ಜೀರೋ ಇದೆ ಓಪನ್ನು. ಇಲ್ಲಿ ಟೋಟಲಾಗಿ ಎರಡು ಮೂರು ಐದಾಗತ್ತೆ, ಐದು ಜೀರೋ, ಇಲ್ಲಿ ಐದು ಓಪನ್ ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್. ನೋಡ್ಕೊಳ್ಳಿ, ಟೋಟಲಾಗಿ ಐದು, two three five, two three five zero five zero five. ಇಲ್ಲಿ ಟೋಟಲಾಗಿ ಏನು ಬರುತ್ತೆ ಅಂದರೆ ಇಲ್ಲಿ ಐದು ಓಪನ್ ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್ ಮಂಗಳವಾರ ದಿನ. ಇದು ಏಳು ಜೊತೆಗೆ ಒಂದು ಐದು ಓಪನ್ ಕೂಡ ನಾನು ಬರ್ಕೊತೀನಿ, ಇಲ್ಲಿ ಐದು ಓಪನ್ ಕೂಡ ಬರ್ಕೊತೀನಿ. ಈಗ ಟೋಟಲಾಗಿ ಎರಡು ಓಪನ್ ಕೊಟ್ಟಿದ್ದೀನಿ ನಿಮಗೆ. ಯಾವುದಪ್ಪ ಅಂದರೆ ಇಲ್ಲಿ ಏಳು, ಆಮೇಲೆ ಇಲ್ಲಿ ಐದು ಕೂಡ ಓಪನ್ ಕೊಟ್ಟಿದ್ದೀನಿ. ಇದು ನೆಕ್ಸ್ಟು ನಿಮಗೆ ಕ್ಲೋಸ್ ಕೊಡ್ತೀನಿ. ಕ್ಲೋಸ್ ನಿಮಗೆ ಈ ಒಂದು ಮಂಗಳವಾರ ದಿನ ಈ ಏಳು ಐದರ ಜೊತೆಗೆ ಕ್ಲೋಸ್ ಏನು ಸೆಟ್ಟಿಂಗ್ ಆಗುತ್ತದೋ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್ ನೋಡ್ಕೋಬೋದು ನೀವು ಇಲ್ಲಿ ಇಲ್ಲಿ ಜೀರೋ ಏಳು ಇದೆ, ಆಯಿತಾ? ಇಲ್ಲಿ ಜೀರೋ ಏಳು ಅರವತ್ತೇಳು, ಇಲ್ಲಿ ಏಳಕ್ಕೆ ಇಲ್ಲಿ ಸೀದಾ ಏಳು ಕ್ಲೋಸ್ ಇದೆ ನೋಡ್ಕೊಳ್ಳಿ. ಏಳಕ್ಕೆ ಇಲ್ಲಿ ಏಳು ಕ್ಲೋಸ್ ಇದೆ. ಹಾಗೆ ಕೆಳಗಡೆ ಬನ್ನಿ, ಇಲ್ಲಿ ಆರು ಕ್ಲೋಸ್ ಇದೆ, ಆಯಿತಾ? ಇಲ್ಲಿ ಆರು ಕ್ಲೋಸ್ ಇದೆ, ಇಲ್ಲೂ ಕೂಡ ಸೇಮ್ ಆಗಿ ಆರು ಕ್ಲೋಸ್ ನಾನು ತೊಗೊತೀನಿ. ಹೇಗಪ್ಪ ಅಂದರೆ ಇಲ್ಲಿ ಏಳಕ್ಕೆ ಇಲ್ಲಿ ಏಳು, seven close seven close, six close six close, total ಆಗಿ ಇಲ್ಲಿ ಆರು ಕ್ಲೋಸ್ ಆಗುತ್ತೆ. ಆರು ಕ್ಲೋಸ್ ಆದರೆ ಈ ಒಂದು ನಾಲ್ಕರ ಮನೆ ಈ ಒಂದು ಬಾಕ್ಸ್ ಸೆಟ್ಟಿಂಗ್ ಆಗುತ್ತೆ ಫ್ರೆಂಡ್. ಈ ಒಂದು ಬಾಕ್ಸ್ ಸೆಟ್ಟಿಂಗ್ ಆಗ್ಬೇಕಂದ್ರೆ ಇಲ್ಲಿ ಆರು ಕ್ಲೋಸ್ ಸೆಟ್ಟಿಂಗ್ ಆದರೆ ಮಾತ್ರ ಈ ಒಂದು ಬಾಕ್ಸ್ ಆಗುತ್ತೆ. ಈ ಒಂದು ನಾಲ್ಕು ಬಾಕ್ಸ್ ಡಬ್ಬಿ ಆಗುತ್ತೆ. ಏಳಕ್ಕೆ ಏಳು, ಇಲ್ಲಿ ಆರಕ್ಕೆ ಇಲ್ಲಿ ಆರು ಕ್ಲೋಸ್ ನೋಡ್ಕೊಳ್ಳಿ. ಇಲ್ಲಿ ಇದ್ರ ಜೊತೆಗೆ ನಾನು ಆರು ಕ್ಲೋಸ್ ತೊಗೊತೀನಿ. ಇದು ಓಪನ್, ಇದು ಕ್ಲೋಸ್. ಟೋಟಲಾಗಿ ಈಗ ನಾನು ನಿಮಗೆ ಜೋಡಿ ಕೊಡ್ತೀನಿ ಟೋಟಲಾಗಿ ಏನಾಗುತ್ತೆ ಅನ್ನೋದು. ಈಗ ಮೊದಲಿಗೆ ಆರು ಏಳು ತೊಗೊತೀನಿ. ಏಳು ಓಪನ್, ಏಳು ಓಪನ್ಗೆ ಆರು ಕ್ಲೋಸ್, ಹಾಗೆ ಆರು ಅಪೋಸಿಟ್ ಒಂದು ಎಪ್ಪತ್ತೊಂದು, ಇದು ಏಳರಲ್ಲಿ. ಆಮೇಲೆ ಟೋಟಲ್ ಬಂದುಬಿಟ್ಟು ನಿಮಗೆ ಎರಡು ಅಪೋಸಿಟ್, ನಾನು ಇಲ್ಲಿ ಎರಡು ಏಳು ಅಪೋಸಿಟ್ ಎರಡು ಎರಡು ಕೂಡ ತೊಗೊತೀನಿ. ಇಪ್ಪತ್ತಾರು, ಇಲ್ಲಿ ಇಪ್ಪತ್ತೊಂದು, ಇದು ಒಂದು ಏಳು ಎರಡು ಆಯಿತು ಫ್ರೆಂಡ್. ನೆಕ್ಸ್ಟ್ ಇಲ್ಲಿ ಈಗ ನಿಮಗೆ ಟಾರ್ಗೆಟ್ ಕೊಡೋದು ನಾನು ಐದು, ಐದರಲ್ಲಿ ಐವತ್ತಾರು, ಐವತ್ತೊಂದು. ಆಮೇಲೆ ನೆಕ್ಸ್ಟ್ ಇಲ್ಲಿ ಐದರ ಅಪೋಸಿಟ್ ಜೀರೋನು ಕೂಡ ತೊಗೊತೀನಿ ನಾನು. ಜೀರೋ ಆರು ಜೀರೋ ಒಂದು. ಟೋಟಲಾಗಿ ಇಲ್ಲಿ ಮಂಗಳವಾರ ದಿನ ನಿಮಗೆ ಎಪ್ಪತ್ತಾರು, ಎಪ್ಪತ್ತೊಂದು, ಇಪ್ಪತ್ತಾರು, ಇಪ್ಪತ್ತೊಂದು, ಐವತ್ತೊಂದು, ಐವತ್ತಾರು, ಜೀರೋ ಆರು, ಜೀರೋ ಒಂದು ಫ್ರೆಂಡ್. ಈ ರೀತಿ ಇಲ್ಲಿ ಮಂಗಳವಾರ ದಿನ ಸೆಟ್ಟಿಂಗ್ ಆಗೋ ಚಾನ್ಸಸ್ ಫುಲ್ ಇರುತ್ತೆ ಫ್ರೆಂಡ್. ಮಂಗಳವಾರ ದಿನ ಇಲ್ಲಿ ಆಗೋ ಚಾನ್ಸ್ ಭಾಳ ಇದೆ. ಹಾಗಾಗಿ ಈ ಒಂದು ಮಂಗಳವಾರ ದಿನ ಟೋಟಲ್ ಆಗಿ ಬಂದ್ಬಿಟ್ಟು ನಿಮಗೆ ಈ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಜೋಡಿ ಕೊಟ್ಟಿದ್ದೀನಿ. ಎಂಟು ಜೋಡಿಯಲ್ಲಿ ಹಂಡ್ರೆಡ್ ಪರ್ಸೆಂಟು ಯಾವುದಾದ್ರು ಒಂದು ಪಾಸ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇಲ್ಲದ್ರು ಕೂಡ ನಿಮಗೆ ಐವತ್ತು ಪರ್ಸೆಂಟ್ ಕೂಡ ಇದು ಗೆಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ನಾನು ಹೇಳ್ತೀನಿ ಎಂದು ಯಾರೂ ಕೂಡ ದಯವಿಟ್ಟು ಜಾಸ್ತಿ ಆಡ್ಕೋಬೇಡಿ. ಐದು ರೂಪಾಯಿ ಅಥವಾ ಹತ್ತು ರೂಪಾಯಿ ಅಷ್ಟೇ ಆಡ್ಕೊಳ್ಳಿ ಫ್ರೆಂಡ್. ಜಾಸ್ತಿ ಆಡೋದ್ರಿಂದ ಪ್ರಯೋಜನ ಇಲ್ಲ. ಜಸ್ಟ್ ಏನಪ್ಪ ಅಂದರೆ ಒಂದು ಟೈಮ್ ಪಾಸಿಗಾಗಲಿ ನೀವು ಇದನ್ನು ಅಷ್ಟೇ ಆಡಬೇಕು ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ಟಿಪ್ಸ್ ನೋಡಿ ನಿಮ್ಗೆ ಏನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಏನು ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋಸ್ ಏನೋ ಟೇಕ್ ಕೇರ್, ಬಾಯ್ ಫ್ರೆಂಡ್.